ಚಳ್ಳಕೆರೆ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಬಳಿ ರಾಷ್ಟ್ರೀಯ ಹೆದ್ದಾರಿಗೆ ಅವೈಜ್ಞಾನಿಕವಾಗಿ ರಸ್ತೆಗೆ ಹಂಪ್ಸ್ ಒಂದೇ ದಿನದಲ್ಲಿ ಎಂಟಕ್ಕೂ ಹೆಚ್ಚು ಅಪಘಾತಗಳು. ಅವೈಜ್ಞಾನಿಕವಾಗಿ ಮತ್ತು ಅನವಶ್ಯಕವಾಗಿ ರಸ್ತೆ ಉಬ್ಬು ಹಾಗೂ ವೇಗ ನಿಯಂತ್ರಕಗಳನ್ನು ಅಳವಡಿಸಲಾಗಿದೆ. ಅಪಘಾತಗಳನ್ನು ನಿಯಂತ್ರಿಸುವ ಉದ್ದೇಶದಿಂದ ಅಳವಡಿಸುವ ರಸ್ತೆ ಉಬ್ಬುಗಳಿಂದ ನಿಯಂತ್ರಣಕ್ಕಿಂತ ಅಪಘಾತ ಪ್ರಕರಣಗಳೇ ಹೆಚ್ಚಾಗುತ್ತಿವೆ ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಪ್ರಾಣಹಾನಿಗೂ ಮುನ್ನವೇ ಸಂಬಂಧಪಟ್ಟ ಅಧಿಕಾರಿಗಳು ಅವೈಜ್ಞಾನಿಕ ರಸ್ತೆ ಹುಬ್ಬುಗಳನ್ನು ತೆರವುಗೊಳಿಸುವರೇ ಕಾದು ನೋಡಬೇಕಿದೆ.
ಹಂಗೆ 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 ನೋಡು, ಆ ಬೈಕ್ ಎಗರಿತಲ್ಲ, ಬೈಕ್ ಎಗರಿತಲ್ಲ, ಆವಾಗ ವಿಡಿಯೋ ಮಾಡ್ಬೇಕಾದ್ರೆ ಚೆನ್ನಾಗಿತ್ತು. ಅವ್ನು ಕಾಣ್ಲಿಲ್ಲ ಬೈಕ್ ಅದು.
ಮುಂಚೆ ಒಂದಾಗೈತೆ, ಇವಾಗ ಒಂದಾಗೈತೆ, ಆರ್ ಆಗಿದಾವೆ ಟೋಟಲ್, ಆರ್ ಆಗಿದಾವೆ, ಆರ್ ಆರನೇದು ಇದು.
ಇದು ಇ- ಇವತ್ತಾಗಿರೋದಾ ಈಗ?
ಇವಾಗ ಸಂಜೆ ಬಸ್ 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 ನೋಡ್ರಿ, ಆ ಕಾರಣ ಹಂಸ ಹಾಕಿದಾರೆ, ಪೇಂಟ್ ಹೊಡೆದಿಲ್ಲ.
ಕಾ- ಕಾರಣ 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 ಇವತ್ತಾಗಿರೋದಕ್ಕೆ ಕಾರಣ? ಹಾ ಹಾ
ಹಂಸ ಹಾಕಿದಾರೆ, ಪೇಂಟ್ ಹೊಡೆದಿಲ್ಲ. ಇವಾಗ ಒಂದ್ ಆಯ್ತು ಇಪ್ಪತ್ತು ನಿಮಿಷ ಮುಂಚೆ, ಇವಾಗ ಒಂದ್ ಬಿದ್ದಿದ್ದಾರೆ. ಅವ್ರಿಗೊಂದ್ ಸ್ವಲ್ಪ ವಿಡಿಯೋ ಮಾಡ್ರಿ ಹಂಗೆ ಬಿದ್ದಿರೋದು ಗಾಡಿನೂ.
ಇದೇ ಗಾಡಿನಾ?
ಇದೇ ಗಾಡಿ, ಆ ಗಾಡಿ ಒಂದು ಅವ್ರು ಬಿದ್ದಿರೋದು ತೋರಿಸ್ರಿ, ಬಿದ್ದಿರೋದು ತೋರಿಸ್ರಿ, ಬಿದ್ದಿರೋದು.
ಒಂದ್ ಆರು ಜನ ಬಿದ್ದಾರಂತ, ಆರು ಗಾಡಿಗಳು ಬಿದ್ದಾರಂತ.
ಏ ಮಾಡಿದ್ರು ಮಾಡಿದ್ರು ಅಣ್ಣವ್ರು ಮಾತಾಡಿದಾರೆ.
ಮಧು, ಇವಾಗ ಹೆಂಗ್ ಬಿದ್ದು?
ಅವ್ನು ಮೂವರ್ನ ಹಾಸ್ಪಿಟ್ಲಿಗೆ ಹಾಕಿ ಕಳ್ಸಿದ್ವಿ.
ಮೂವರ್ನ ಹಾಸ್ಪಿಟ್ಲ್ಗೆ ಹಾಕಿ ಕಳ್ಸಿದ್ರು.
ಅದನ್ನ ಅದನ್ನ ಹೇಳಿ ಸರ್, ಇವಾಗ ಏನೇನಾಗಿದೆ?
ಮೂವರ್ನ ಹಾಸ್ಪಿಟ್ಲಿಗೆ ಹಾಕಿ ಕಳ್ಸಿದ್ವಿ ಸರ್. ಮೂವರು ನಾಲ್ಕು ಜನ ಬಿದ್ದಿದ್ದಾರೆ ನಮ್ಸಲ್ಲಿ.
ಆರ್ ಜನ ಸಾಯಂಕಾಲದಿಂದ ಆರ್ ಜನ ಬಿದ್ದಿರೋದು.
ಹಾ, ಆರು ಜನ ಬಿದ್ದಿದ್ದಾರೆ ಸಾಯಂಕಾಲ ಇದ್ದ. ಅದಕ್ಕೆ ಏನಾನ ಮಾಡಿ ಅಧಿಕಾರಿಗಳಿಗೆ ತಲುಪಿಸಿ.
ಇಲ್ಲ ವೈಟ್ ಪೇಂಟ್ ಅನ್ನ ಬಳಿಯಕನ ಹೇಳ್ರಿ.
ಹಾ ಹಾ ವೈಟ್ ಪ್ಯಾಂಟನ್ನ ಪೊಲೀಸ್ ಇಲಾಖೆಗೆ ಸ್ವಲ್ಪ ತಿಳಿಸ್ರಿ ಅಂತ ಹೇಳ್ತಿದ್ವಿ.
ವೈಟ್ ಪೇಂಟ್ ಅನ್ನ ಬಳಿಬೇಕು, ಇಲ್ಲ ರೇಡಿಯಂ ಸ್ಟಿಕ್ಕರ್ ಹಾಕಂತ.
ಇವತ್ತು ಸಂಜೆ ಇದ್ದ ಒಂದು ನಾಲ್ಕು ಜನ ಬಿದ್ದಿದ್ದಾರೆ ನೋಡಿ ಸರ್.
ಅಣ್ಣ ಅಣ್ಣ,
ಇನ್ನೂರಲ್ಲಿ ಪ್ರಕಾಶ್ ಅಂತ.
ಇ- ಇದನ್ನ ಏನಕ್ಕೆ ಹಿಡ್ದಿದ್ದೀರಾ ನೀವು?
ಈಗ ರೋಡ್ನಾಗ ಬರ್ತಿದಾವಲ್ಲ ವೆಹಿಕಲ್ಸು, ಆಕ್ಸಿಡೆಂಟ್ ಆಗ್ತವೆ.
ಹಾಂ ಹಾಂ.
ಅಲ್ಲೇ ಒಂದು ಇಬ್ರು ಮೂವರು ಭಾಳ ಜನದವಾದ ನನ್ನ ಕಣ್ಮದ್ವೆ.
ಎಷ್ಟಾಗಿದಾವೆ ಎಷ್ಟಾಗಿದಾವೆ ಇಲ್ಲಿವರೆಗೆ ಎಷ್ಟಾಗಿದಾವೆ?
ಹಾಂ ಗುರು, ಎಷ್ಟಾಗಿರ್ಬೋದು? ನನ್ನ ಕಣ್ಣೆದುರಿಗೆ ಎರಡಾಗಿದಾವೆ.
ಹಾಂ
ತಿರ್ಗಾ ಇಲ್ಲಿ ಆಗವನೇ ಬಟ್ಟೆ ಹಿಡ್ಕೊಂಡು ತಡೆದಿದ್ದೀವಿ.
ಹಾಂ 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 ಹಾಂ.
ಗಾಡಿ ಬಂತು, ಗಾಡಿ ಬಂತು.
ಏ.